ಪಡುಬಿದ್ರಿ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಶಾಲೆಗೆ ಕೊಡುಗೆ. ಪಡುಬಿದ್ರಿ ಸಾಗರ್ ವಿದ್ಯಾಮಂದಿರಕ್ಕೆ ಪ್ಯಾಡ್ ಬರ್ನಿಂಗ್ ಯಂತ್ರ ಹಸ್ತಾಂತರ. ಸಮಾಜಮುಖಿ ಕಾರ್ಯಗಳನ್ನು ನಡೆಸಿ ಮನೆ ಮಾತಾಗಿರುವ ಪಡುಬಿದ್ರಿ ಇನ್ನರ್ ವೀಲ್ ಸಂಸ್ಥೆ ವತಿಯಿಂದ ಮಹಿಳೆಯರು ಹಾಗೂ ವಿದ್ಯಾರ್ಥಿನಿಯರ ಉಪಯೋಗಕ್ಕಾಗಿ ಪಡುಬಿದ್ರಿ ಸಾಗರ್ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆಗೆ ಪ್ಯಾಡ್ ಬರ್ನಿಂಗ್ ಯಂತ್ರವನ್ನು ಕೊಡುಗೆಯಾಗಿ ನೀಡಲಾಯಿತು. ಪಡುಬಿದ್ರಿ ಇನ್ನರ್ ವೀಲ್ ಸಂಸ್ಥೆ ನೀಡಿದ ಯಂತ್ರವನ್ನು ಶಾಲಾ ಪ್ರಮುಖರಿಗೆ ಹಸ್ತಾಂತರಿಸಿದ ಇನ್ನರ್ ವೀಲ್ ಜಿಲ್ಲಾ ಅಧ್ಯಕ್ಷೆ ಶಬರಿ ಕಡಿದಾಳ್ ಪಡುಬಿದ್ರಿ ಸಂಸ್ಥೆಯ ಸಮಾಜಮುಖಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Compared to those days, and yeah, definitely it's advisable to go for menstrual cups also. If you can use it, it's still better, so that we can still be better. Yeah, we can save our environment all the more compared to incinerator. Yeah, if you can't, and it's not an easy task to use the menstrual cup for all. It's easy to advise, but it's not an easy thing. But still, if you want to use sanitary pads, definitely disposing it is a big challenge, and that too in an education institution with so many students here. Definitely we need to take step again, step to do what best can be done. And our Inner Wheel Club of Padubidri has taken a very good step to put a sanitary incinerator in this school. Happy and well done. I'm proud of Inner Wheel Club of Moodbidri to come up with this project during my visit here. And yeah, first and
ಮಾತೃ ಸಂಸ್ಥೆಯ ಪ್ರಮುಖರಾದ ಸುನಿಲ್ ಭಕ್ತವತ್ಸಲ ಮಾತನಾಡಿ, ಮಹಿಳೆಯರ ಹಾಗೂ ವಿದ್ಯಾರ್ಥಿನಿಯರ ಉಪಯೋಗಕ್ಕಾಗಿ ಸುಮಾರು 16,000 ರೂಪಾಯಿ ವೆಚ್ಚದ ಯಂತ್ರವನ್ನು ಕೊಡುಗೆಯಾಗಿ ನೀಡಲಾಗಿದೆ. ಇದರ ಸದುಪಯೋಗವನ್ನು ಮಾಡಿಕೊಳ್ಳುವಂತೆ ವಿನಂತಿಸಿದ್ದಾರೆ.
ಸಂಸ್ಥೆಯ ವತಿಯಿಂದ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡುತ್ತಾ ಬರ್ತಾ ಇದ್ದೇವೆ. ಈ ಮಂತಲ್ಲಿ ನಾವು ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿನಿಯರಿಗಾಗಿ ಒಂದು ಏನಾದರೂ ಒಂದು ಪ್ರಾಜೆಕ್ಟ್ ಮಾಡಿಕೊಳ್ಬೇಕಂತ ಉದ್ದೇಶವನ್ನು ಹಾಕಿಕೊಂಡಿದ್ದು, ಅದನ್ನು ನಾವು ಸಾಗರ್ ವಿದ್ಯಾಮಂದಿರದಲ್ಲಿ ಮಾಡ್ತಿದ್ದೇವೆ. ಅದು ಈಗ ಪ್ಯಾಡ್ ಬರ್ನಿಂಗ್ ಮಿಷಿನ್ ಹುಡುಗಿಯರಿಗೆ ತುಂಬ ಪ್ರಯೋಜನಕಾರಿ ಅಂತ ನಾವು ಈ ಒಂದು ಮಿಷಿನನ್ನು ನಮ್ಮ ಸಾಗರ್ ವಿದ್ಯಾಮಂದಿರದಲ್ಲಿ ಕೊಟ್ಟು ಮಕ್ಕಳು ಇದರ ಉಪಯೋಗವನ್ನು ಪಡೆಯಲಿ ಅಂತ ಆಶಿಸ್ತೇವೆ. ಇನ್ನರ್ವೀಲ್ ಡಿಸ್ಟ್ರಿಕ್ಟ್ 318 ಇದರ ಜಿಲ್ಲಾಧ್ಯಕ್ಷರಾದ ಶಬರಿ ಕಡಿದಾಳ್ ಇವರ ಮುಖಾಂತರ ನಾವು ಅದನ್ನು ಹಸ್ತಾಂತರಿಸಿದ್ದೇವೆ.
ವೇದಿಕೆಯಲ್ಲಿ ಪಡುಬಿದ್ರಿ ಇನ್ನರ್ ವೀಲ್ ಸಂಸ್ಥೆಯ ಅಧ್ಯಕ್ಷೆ ಸ್ನೇಹ ಪ್ರವೀಣ್, ಕಾರ್ಯದರ್ಶಿ ಸುನಂದ ವಿಜಯ್ ಹಾಗೂ ಶಾಲಾ ಮುಖ್ಯ ಶಿಕ್ಷಕಿ ಪದ್ಮಶ್ರೀ ಸುರೇಶ್ ಉಪಸ್ಥಿತರಿದ್ದರು.